ಬೊಂಬೆ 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 ಬೊಂಬೆ, ನೂರು ರೂಪಾಯಿ ಬೊಂಬೆ.
ಮಾ ಗೊಂಬೆ.
ಏನು ಪುಟ್ಟ, ಗೊಂಬೆ ಬೇಕಾ?
ಹ್ಮ್.
ಯಾವ್ದು ಬೇಕು? ಇದು ಬೇಕಾ?
ಇದು.
ಇದಾ? ನೂರು ರೂಪಾಯಿ ಆಗತ್ತೆ.
ಪರವಾಗಿಲ್ಲ, ಚೆನ್ನಾಗಿರೋದು ಕೊಡಿ.
ಹಾಂ, ಎಲ್ಲ ಗೊಂಬೆನೂ ಚೆನ್ನಾಗಿದೆ. ತಗೋ ಪುಟ್ಟ, ದುಡ್ಡು ಕೊಡಿ. ಚೆನ್ನಾಗಿದ್ಯಾ?
ಹ್ಮ್.
ಬೊಂಬೆ ಬೊಂಬೆ ಬೊಂಬೆ.
ಅಂಕಲ್, ಒಂದು ಬೊಂಬೆ ಕೊಡಿ ಅಂಕಲ್.
ಗೊಂಬೆನಾ ಪುಟ್ಟ? ಯಾವ ಗೊಂಬೆ ಬೇಕು?
ಇದು.
ಇದಾ? ಇದು ನೂರು ರೂಪಾಯಿ ಪುಟ್ಟ.
ಅಂಕಲ್, ಕಾಸಿಲ್ಲ ಅಂಕಲ್.
ಕಾಸಿಲ್ವಾ? ಅಪ್ಪ ಅಮ್ಮನ್ನ ಕರ್ಕೊಂಬ ಪುಟ್ಟ.
ಅಪ್ಪ ಅಮ್ಮ ಕೆಲ್ಸಕ್ಕೆ ಹೋಗಿದ್ದಾರೆ ಅಂಕಲ್.
ಕೆಲ್ಸಕ್ಕೆ ಹೋಗಿದ್ದಾರಾ? ಹಂಗೆಲ್ಲ ಕೊಡಕ್ಕ ಆಗಲ್ಲ ಪುಟ್ಟ.
Please uncle.
ಇಲ್ಲ ಪುಟ್ಟ, ಹಂಗೆಲ್ಲ ಕೊಡಕ್ಕಾಗಲ್ಲ. ನೀನೋಗಿ ಅಪ್ಪ ಅಮ್ಮನ್ನ ಕರ್ಕೊಂಬ ಪುಟ್ಟ, ಸರಿನಾ? ಬೊಂಬೆ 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 ಬೊಂಬೆ, ನೂರು ರೂಪಾಯಿ ಬೊಂಬೆ.
ಅಂಕಲ್, ಬೊಂಬೆ ಕೊಡಿ ಅಂಕಲ್.
ಹಾ, ಯಾರು ಪುಟ್ಟ ನೀನು? ಇಲ್ಲಿ ಹೆಂಗ್ ಬಂದೆ? ಅಯ್ಯೋ, ಇಲ್ಲೆಲ್ಲ ಬರಬಾರ್ದು ಪುಟ್ಟ. ಹೋಗು, ಮನೆಗೆ ಹೋಗು, ಅಮ್ಮ ಹುಡುಕ್ತಾ ಇರ್ತಾರೆ, ಹೋಗು. ಹಾ
ಅಂಕಲ್, ಬೊಂಬೆ ಕೊಡಿ ಅಂಕಲ್.
ಹಾ ಪುಟ್ಟ, ನೀನು ಹೆಂಗ್ ಒಳಗೆ ಬಂದೆ? ನೀನು ಅಲ್ಲಿ ಗೊಂಬೆ ಕೇಳಿದ ಹುಡುಗ ತಾನೆ? ನೀನ್ ನಿನ್ ನಿನ್ಗೇನಾಯ್ತು ಪುಟ್ಟ?
ಅಂಕಲ್, ನೀವು ಬೊಂಬೆ ಕೊಡದೆ ಮುಂದೆ ಹೋಗ್ಬಿಟ್ರಾ? ನಾನು ನಿಮ್ಮ ಹಿಂದೆನೆ ಬಂದ.
ಬೊಂಬೆ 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 ಬೊಂಬೆ, ನೂರು ರೂಪಾಯಿ ಬೊಂಬೆ.
ಅಲ್ಲಿ ದೊಡ್ಡ ಚೇಂಬರ್ ಇತ್ತು, ಅದನ್ನ ನಾನು ನೋಡೇ ಇಲ್ಲ, ಅದರೊಳಗಡೆ ಬಿದ್ದೋಗ್ಬಿಟ್ಟೆ.
ಹಾ, ಅಯ್ಯೋ ದೇವ್ರೆ, ಹಾಗಾದ್ರೆ ಈ ಮಗು ನನ್ನಿಂದ ಸತ್ತೋಯ್ತಾ?
ಅಂಕಲ್, ಬೊಂಬೆ ಕೊಡಿ ಅಂಕಲ್.
ಹಾ, ಕೊಟ್ಟೆ ಕೊಟ್ಟೆ. ಈ ಈ- ಈ ಬೊಂಬೆ ತಾನೇ ನೀನು ಕೇಳಿದ್ದು, ತಗೋ.
ಅಯ್ಯ, ಗೊಂಬೆ ಸಿಕ್ತು, ಗೊಂಬೆ ಸಿಕ್ತು.
ಹಾ.
ಅಯ್ಯೋ ದೇವ್ರೆ, ಏನಾಗ್ತಾ ಇದೆ? ಯಾಕೆ ನನ್ನ ಕೈಯಲ್ಲಿ ಇಂಥ ನಾಟಕ ಆಡಿಸ್ತಾ ಇದ್ಯಾ? ಅಯ್ಯೋ ದೇವ್ರೆ, ನನ್ನಿಂದ ಪಾಪ ಮಗು ಜೀವನೇ ಹೋಗ್ಬಿಡ್ತೆ. ಎಂತ ಪಾಪದ ಜನ್ಮ ನಂದು.